B M R D A individual ಈ ಖಾತಾ ಸೈಟ್ಗಳು ಸರ್. ಜೊತೆಗೆ ಕಾವೇರಿ ನೀರು ಕೂಡ ಬರುತ್ತೆ sir. Site number, demarcation, plantation ಎಲ್ಲ ರೆಡಿ ಇದೆ.
ವಾಸ್ತು ಪ್ರಕಾರನೇ ಮಾಡಿರ್ತಕ್ಕಂಥ ಲೇಔಟ್ ಇದು.
ಅಡ್ವಾನ್ಸ್ ಬುಕಿಂಗ್ ಬರೀ ಹತ್ತು ಸಾವಿರ ರೂಪಾಯಿ. ಹದಿನೈದು ದಿನ ಟೈಮ್ ಕೊಡ್ತೀವಿ ಸರ್. ತರ್ಟಿ ಪರ್ಸೆಂಟ್ ಪೇಮೆಂಟ್ ಮಾಡಿ ಸರ್, ಇನ್ ಮಿಕ್ಕಿದ ಸೆವೆಂಟಿ ಪರ್ಸೆಂಟ್ ಲೋನ್ ಆಗುತ್ತೆ sir. Ready for construction, ready for registration
Concrete road ಆಗಿದೆ, ಸ್ಟ್ರೀಟ್ ಲೈಟ್ಸು ಕೂಡ ಇದೆ. ಆಲ್ರೆಡಿ ಸೈಟ್ ನಂಬರು ಡಿಮಾರ್ಕೇಶನ್ ಕೂಡ ಆಗಿದೆ. ಸೊ ಹಾಗೇನೆ ನಿಮಗೆ ವಾಟರ್ ಫೆಸಿಲಿಟೀಸ್ ಎರಡು ಬೋರ್ ಇದೆ, ಜೊತೆಗೆ ಎರಡು ಪಾರ್ಕ್ನ ಕೊಟ್ಟಿದ್ದಾರೆ, ಜೊತೆಗೆ ಗೋಶಾಲೆ ಕೂಡ ಇದೆ. ಎಂಟ್ರೆನ್ಸು ಆರ್ಚ್ ಕೊಟ್ಟಿದ್ದಾರೆ, twenty four into seven security ವ್ಯವಸ್ಥೆ ಕೊಟ್ಟಿದ್ದಾರೆ, ಒಂದು ಲಕ್ಷ ಲೀಟರ್ ಕೆಪಾಸಿಟಿ ಇರ್ತಕ್ಕಂಥ ಓವರ್ ಹೆಡ್ ಟ್ಯಾಂಕ್ ಕೊಟ್ಟಿದ್ದಾರೆ.
sir. Eighty percent already sold out sir. B M R D A individual ಈ ಖಾತಾ ಸೈಟ್ಗಳು ಸರ್.
ಹಾಯ್ ಎಲ್ರಿಗೂ ನಮಸ್ಕಾರ, ಮತ್ತೊಮ್ಮೆ ಎಂ ವಿ ಪಿ ಕನ್ನಡ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಹೌದು, ನೀವೇನು ಹೈಲೈಟ್ಸ್ ಅಲ್ಲಿ ನೋಡಿದ್ರು ಮತ್ತೊಂದು ಹೊಸ ಲೇಔಟ್ ಜೊತೆ ಬಂದಿದ್ದೀನಿ. ಯಾರೆಲ್ಲ ಮೈಸೂರು ರೋಡು, ಕೊಮ್ಮಘಟ್ಟ, ಚಂದ್ರಪ್ಪ ಸರ್ಕಲ್ಲು, ಕೆಂಗೇರಿ ಮತ್ತೆ ದೊಡ್ಡಾಲ್ದ ಮರ, ಹೆಜ್ಜಾಲ ಸುತ್ತಮುತ್ತ ಯಾರೆಲ್ಲ ಸೈಟ್ ಬೇಕು ಅಂತ ನೋಡ್ತಾ ಇದ್ದೀರೋ, ನಾವಿವಾಗ ಎಕ್ಸಾಕ್ಟ್ ಆಗಿ ದೊಡ್ಡಾಲ್ದ ಮರದ ಹತ್ರ ಇದ್ದೀನಿ. ಹೌದು, ಗಜರಾಜ ಬಿಲ್ಡ್ಕಾನ್ ಸಂಸ್ಥೆ ಕಡೆಯಿಂದ KAMADHENU PROPERTIES ಅಂತಕ್ಕಂಥ ಲೇಔಟಿಗೆ ಬಂದಿದ್ದೀನಿ. ಏನೆಲ್ಲ ಅಮ್ಯುನಿಟೀಸ್ ಕೊಡ್ತಾ ಇದ್ದಾರೆ, ಸುತ್ತಮುತ್ತ ಡೆವಲಪ್ಮೆಂಟ್ ಏನು, ಪ್ರತಿಯೊಂದು ಡೀಟೇಲ್ಸ್ನ ತಿಳಿಸ್ಕೊಡೋದಕ್ಕೆ ಸೊ ಗಜರಾಜ ಬಿಲ್ಡ್ಕಾನ್ ಸಂಸ್ಥೆ ಕಡೆಯಿಂದ ತಿಮ್ಮಪ್ಪ ಅವ್ರು ಜಾಯಿನ್ ಆಗಿ ಪ್ರತಿಯೊಂದು ಡೀಟೇಲ್ಸ್ನ ತಿಳಿಸ್ಕೊಡ್ತಾರೆ. ಲೋನ್ ಬೇಕಾ, ಅಮ್ಯುನಿಟೀಸ್ ಏನು, ಸುತ್ತಮುತ್ತ ಡೆವಲಪ್ಮೆಂಟ್ ಏನು, ಯಾಕೆ ಇಲ್ಲೇ ತಗೋಬೇಕು, ಇನ್ವೆಸ್ಟ್ಮೆಂಟಾ ಅಥವಾ ಮನೆ ಕಟ್ಟಬೇಕಾ, ಪ್ರತಿಯೊಂದು ಡೀಟೇಲ್ಸ್ನ ಕಲೆಕ್ಟ್ ಮಾಡೋಣ. ತಿಮ್ಮಪ್ಪ ಸರ್ ನಮಸ್ಕಾರ, ಹೇಗಿದ್ದೀರಾ ಸರ್?
ಸರ್ ನಮಸ್ತೆ ಸರ್. ಸೂಪರ್ ಸರ್, ನೀವು ಸರ್?
ಸರ್ ನಾನು ಚೆನ್ನಾಗಿದ್ದೀನಿ.
ಓಕೆ,
ಮೊದಲನೇ ಸರಿ ಗಜರಾಜ ಬಿಲ್ಡ್ಕಾನ್ ಸಂಸ್ಥೆ ಕಡೆಯಿಂದ ಈ ಲೇಔಟಲ್ಲಿ ವಿಡಿಯೋ ಮಾಡ್ತಾ ಇದ್ದೀವಿ.
ಹೌದು ಸರ್.
ಈ ಲೇಔಟ್ ಬಗ್ಗೆ ತಿಳಿಸ್ಕೊಡೋದಕ್ಕಿಂತ ಮುಂಚಿತವಾಗಿ ನಿಮ್ಮ ಗಜರಾಜ ಬಿಲ್ಡ್ಕಾನ್ ನಿಮ್ಮ ಸಂಸ್ಥೆ ಬಗ್ಗೆ ಸ್ವಲ್ಪ ಹೇಳಿ.
ಓಕೆ ಸರ್, ನಮ್ಮ ಸಂಸ್ಥೆ ಬಂದು ಫೈವ್ ಪ್ಲಸ್ ಇಯರ್ಸಿಂದ ಎಕ್ಸ್ಪೀರಿಯನ್ಸ್ ಇರೋಂಥ, ಹಾಂ ಐದು ವರ್ಷ ಫೈವ್ ಪ್ಲಸ್ ಇಯರ್ಸ್ ನಮ್ಮದು.
ಐದು ವರ್ಷಕ್ಕಿಂತ ಜಾಸ್ತಿ ಆಗಿ.
Almost almost six years seven years ಆಗಿದೆ.
ಹ್ಞೂ ಹ್ಞೂ
ಫೈವ್ ಪ್ಲಸ್ ಇಯರ್ಸ್ ಎಕ್ಸ್ಪೀರಿಯನ್ಸ್ ಇದೆ.
ಹ್ಞೂ
ನಾವು ಇಂಡಸ್ಟ್ರಿಯಲ್ ಲೇಔಟು ಮತ್ತು ರೆಸಿಡೆನ್ಷಿಯಲ್ ಲೇಔಟು ಎರಡರಲ್ಲೂ ಕೂಡ ಮಾಡ್ತಾಯಿದ್ದೀವಿ.
ಓಕೆ
ಅಟ್ ಪ್ರೆಸೆಂಟ್ ಬಂದು ನಾವು ರೆಸಿಡೆನ್ಷಿಯಲ್ ಲೇಔಟು KAMADHENU PROPERTIES ಮಾಡ್ತಾಯಿದ್ದೀವಿ ಸರ್.
ಹ್ಞೂ ಓಕೆ ಸರ್, ಐದು ವರ್ಷಕ್ಕಿಂತ ಜಾಸ್ತಿ ಆಗಿದೆ ನಿಮ್ಮ ಸಂಸ್ಥೆ.
ಹೌದು ಸರ್.
ಅರೌಂಡು ಎಷ್ಟು ಕಸ್ಟಮರ್ಸಿಗೆಲ್ಲ ಸೈಟ್ಗಳನ್ನ ಕೊಟ್ಟಿದ್ದೀರಾ ಸರ್?
ಸರ್ ನಮ್ಮದು ಫೈವ್ ಹಂಡ್ರೆಡ್ ಪ್ಲಸ್ ಕಸ್ಟಮರ್ಸ್ ಇದ್ದಾರೆ.
ಆಲ್ರೆಡಿ ಇದ್ದಾರೆ.
ಹೌದು sir, five hundred plus customers ಇದ್ದಾರೆ.
ಓಕೆ ಸರ್, KAMADHENU PROPERTIES ಅಂತ ಹೆಸರಿಟ್ಟಿರೋದ ಇದು?
ಹೌದು ಸರ್.
ಈ ಲೇಔಟ್ಗೆ ಹೆಸರು KAMADHENU PROPERTIES.
ಹೌದು ಸರ್.
ಓಕೆ, ಎಕ್ಸಾಕ್ಟಾಗಿ ಎಲ್ಲಿದ್ದೀವಿ ಸರ್ ನಾವೀಗ?
ಸರ್ ಎಕ್ಸಾಕ್ಟಾಗಿ ಬಂದು ನಿಯರ್ ದೊಡ್ಡಾಲ್ಮರ ಇದೆಯಲ್ಲ, ಮೈಸೂರು ರೋಡ್ ದೊಡ್ಡಾಲ್ಮರ, ದೊಡ್ಡಾಲ್ಮರದ ಹತ್ರ ರುಪೀಸ್ ರೆಸಾರ್ಟ್ ಬರುತ್ತೆ.
ಹಾಂ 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 ಓಕೆ. ಹ್ಞೂ ಹ್ಞೂ
ಅಲ್ಲಿ ದೊನೆನಹಳ್ಳಿ ಅಂತ ವಿಲೇಜ್ ಬರುತ್ತೆ.
ಹ್ಞೂ ಹ್ಞೂ
ಎಕ್ಸಾಕ್ಟ್ ದೊನೆನಹಳ್ಳಿ ವಿಲೇಜ್.
ಅಂದರೆ ಮೈಸೂರು ರೋಡ್ ಕೆಂಗೇರಿಯಿಂದ ಹಾಗೆ ಬಂದರೆ ನಮಗೆ ದೊಡ್ಡಾಲ್ದ ಮರ ಬರುತ್ತೆ, ಆಮೇಲೆ ರುಪೀಸ್ ರೆಸಾರ್ಟ್ಸ್ ಬರುತ್ತೆ.
ಹೌದು sir,
ಅದಾದ ತಕ್ಷಣ ದೊನ್ನೆನಹಳ್ಳಿ ವಿಲೇಜ್, ಆ ವಿಲೇಜ್ಗೆ ಅಟ್ಯಾಚ್ ಆಗಿರ್ತಕ್ಕಂಥದ್ದು.
Donnenahalli village
ಇನ್ನು ಎಷ್ಟು ದೂರ ಆಗುತ್ತೆ village?
sir. Donnenahalli village just ಒಂದು ಹತ್ತು ಹಂಡ್ರೆಡ್ ಟೂ ಹಂಡ್ರೆಡ್ ಮೀಟರ್ಸ್ ಅಷ್ಟೇ.
ಓ, ಅಲ್ಲಿ ಕಾಣ್ತಾ ಇರೋದಲ್ವೇ ವಿಲೇಜು?
ಹಾಂ ಹಾಂ ವಿಲೇಜ್ ಅಟ್ಯಾಚ್.
ಓಕೆ, ಅದಕ್ಕೆ ಯಾಕಂದ್ರೆ ಅಲ್ಲಿ ಕ ಇಲ್ಲಿಂದ ನೀವು ಡೈರೆಕ್ಟಾಗಿ ನೋಡಿದ್ರೆ ಕಾಣಿಸುತ್ತೆ.
ಓಕೆ,
ಆ ವಿಲೇಜಿನ ಪಕ್ಕದಲ್ಲಿ ಇರ್ತಕ್ಕಂಥದ್ದೇ ಈ ಲೇಔಟು.
ಹೌದು ಸರ್.
ಅರೌಂಡ್ ಎಷ್ಟು ಸೈಟ್ಸ್ ಇದೆ ಸರ್?
ಸರ್ ಅದು ನೈಂಟಿ ಏಯ್ಟ್ ಸೈಟ್ಸ್ ಇದೆ ಸರ್.
ತೊಂಬತ್ತೆಂಟು ಸೈಟ್ಗಳಿದ್ದಾವೆ.
ತೊಂಬತ್ತೆಂಟು ಸೈಟ್ ಇದೆ ಸರ್.
ಯಾವ್ಯಾವ ಡೈಮೆನ್ಷನಲ್ಲಿ ಇದ್ದಾವೆ?
ತರ್ಟಿ ಫಾರ್ಟಿ ಇದೆ, ತರ್ಟಿ ಫಿಫ್ಟಿ ಇದೆ, ಫಾರ್ಟಿ ಫ ತರ್ಟಿ ಫಾರ್ಟಿ ಫೈವ್ ಫಾರ್ಟಿ ಇದೆ ಸರ್.
ಹಾಂ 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 ಓಕೆ, ಈಗ ನೀವು ಹೇಳೋ ಪ್ರಕಾರ ತರ್ಟಿ ಫಾರ್ಟಿ ಮತ್ತು ಆಮೇಲೆ thirty fifty, forty five by forty, forty by ಫಾರ್ಟಿನ forty five by ಫಾರ್ಟಿನ ಮೂರು ಡೈಮೆನ್ಷನ್ sir.
ಮತ್ತು forty by forty forty by forty sir. ಮೂರು ಡೈಮೆನ್ಷನ್.
Thirty fifty, thirty fifty, forty by forty.
ಹೌದು ಹೌದು.
ಮಿಕ್ಕಿದ್ದು ಓ ಡಿ ಡಿ ಯಾವ ಇದಾವ?
ಓ ಡಿ ಡಿ ಇದೆ, ಬಟ್ ಅಂದರೆ ಅದು ಜಾಸ್ತಿ ಇಲ್ಲ ಸರ್.
ಹ್ಞೂ,
ಹಾಂ, ಜಾಸ್ತಿ ಇಲ್ಲ ಸರ್, ಒಂದು ಎರಡು ಇದೆ ಅಷ್ಟೇ.
ಜಾಸ್ತಿ ಇಲ್ಲ. ಓಕೆ, ಈಗ ಮೂರು ಡೈಮೆನ್ಷನಲ್ಲಿ ಇರ್ತಕ್ಕಂಥದ್ದು ಅಲ್ವಾ ಸರ್?
ಹೌದು ಸರ್, ಹೌದು
ಇದೆಲ್ಲ ಕೆಲಸ ಇನ್ನೂ ನಡೀತಾ ಇದೆ?
ಸರ್. ಇದು ರೈನ್ ಹಾರ್ವೆಸ್ಟಿಂಗ್ದು, ಇದು ರೈನ್ ಹಾರ್ವೆಸ್ಟಿಂಗಿಗೆ ಲೇಬರ್ದು ಕಾಣ್ ನಡೀತಾ ಇದೆ ಸರ್.
ಹಾಂ ಹಾಂ ಓಕೆ, ಆಲ್ಮೋಸ್ಟ್ ಇನ್ನೂ ಏನೇನು ಪೆಂಡಿಂಗ್ ಇದೆ ಸರ್ ಇಲ್ಲಿ ಕೆಲಸ?
ಸರ್ ಏನು ಪೆಂಡಿಂಗ್ ಯಾವುದು ಇಲ್ಲ ಆ್ಯಕ್ಚುಲಿ. ಇದು ಏನೆಂದರೆ ಇದು ರೈನ್ ಹಾರ್ವೆಸ್ಟಿಂಗಿಗೆ ಹೋಗೋಕ್ಕೆ ಅಂತ ಮಾಡ್ತಿದ್ದಾರೆ ಅಷ್ಟೇ.
ಓಕೆ ಓಕೆ ಓಕೆ
ಪ್ರತಿಯೊಂದು ಎಸ್ ಟಿ ಪಿ ಆಗಿರ್ಬೋದು ಅಥವಾ ಚೇಂಬರ್ ಆಗಿರ್ಬೋದು, ವಾಟರ್ ಸಪ್ಲೈ ಆಗಿರ್ಬೋದು, ಮತ್ತು ಕೇಬ್ಲಿಂಗ್ದು ಅಷ್ಟೇ, ಅಂಡರ್ಗ್ರೌಂಡ್ ಕೇಬ್ಲಿಂಗ್ದು ಅಷ್ಟೇ.
ಹ್ಞೂ ಹಿಂಗೆ
ನೋಡಿ, ಇಂಡಿವಿಜುವಲ್ ಆಗಿ ಒಂದೊಂದು ಏನು ಒಂದು ಏಳೆಂಟು ಮನೆಗೆ ಏನು ಎಲೆಕ್ಟ್ರಿಸಿಟಿ ಸಪ್ಲೈ ಆಗಬೇಕು, ಅದಕ್ಕೂ ಬಾಕ್ಸು ನೋಡಿ ಅಲ್ಲಲ್ಲಿ ಎಲ್ಲದು ಎಲೆಕ್ಟ್ರಿಸಿಟಿದು ಆಗೋಗಿದೆ.
ಹ್ಞೂ ಓಕೆ.
ಯಾವುದು ನೋ ವರ್ಕ್ ಪೆಂಡಿಂಗ್ ಇಲ್ಲ ಸರ್.
ಈಗ ತೊಂಬತ್ತೆಂಟು ಸೈಟಲ್ಲಿ ಎಷ್ಟಿದಾವೆ ಸೈಟ್ಸು?
ತೊಂಬತ್ತೆಂಟು ಸೈಟಲ್ಲಿ ಈಗ ಅವೈಲೇಬಲ್ ಇರೋದು ಟ್ವೆಂಟಿ ಸೈಟ್ಸ್ ಮಾತ್ರ ಇದೆ ಸರ್.
ಇಪ್ಪತ್ತು ಸೈಟ್ಸ್.
ಇಪ್ಪತ್ತು ಸೈಟ್ ಮಾತ್ರ ಇದೆ
Okay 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 sir, amenities ಏನೇನು ಕೊಡ್ತಾ ಇದ್ದೀರಾ ಸರ್?
ಸರ್. ಅಮ್ಯುನಿಟೀಸ್ ಬಂದು ನಿಮಗೆ ಬೇಸಿಕ್ಕಾಗಿ ಬಂದು ನಾವು ಒಂದು ಎಲೆಕ್ಟ್ರಿಸಿಟಿ ಬಂದು ಅಂಡರ್ಗ್ರೌಂಡ್ ಕೇಬ್ಲಿಂಗ್ ಕೊಟ್ಟಿದ್ದೀವಿ.
ಅಂಡರ್ಗ್ರೌಂಡ್ ಕೇಬ್ಲಿಂಗ್ ಕೊಟ್ಟಿದ್ದೀರಾ?
ಹೌದು. ಮತ್ತು ಸ್ಯಾನಿಟರಿ ಕನೆಕ್ಷನ್ ಕೊಟ್ಟಿದ್ದೀವಿ.
ಓಕೆ ಓಕೆ
ಎಸ್ ಟಿ ಪಿ ಬಂದು ಆ ಕಡೆ ಇದೆ. ಮತ್ತು ವಾಟರ್ ಸಪ್ಲೈನೂ ಕೊಟ್ಟಿದ್ದೀವಿ.
ಹ್ಞೂ ಹ್ಞೂ ಹ್ಞೂ
ಚೇಂಬರು ಇದೆ. ಮತ್ತು ಇನ್ನೊಂದು ಏನಪ್ಪ ಅಂದರೆ ಎಸ್ಪೆಷಲಿ ನಾವು ಇಂಡಿವಿಜುವಲ್ ಸೈಟ್ಗೆ ಪ್ರತಿ ಸೈಟ್ಗೂ ಪ್ಲಾಂಟೇಷನ್ ಮಾಡಿದ್ದೀವಿ.
ಪ್ಲಾಂಟೇಶನ್ನು
ಹಾಂ, ಪ್ರತಿ ಸೈಟ್ಗೂ ಪ್ಲಾಂಟೇಷನ್ ಬರುತ್ತೆ.
ಮತ್ತು ಕಾಂಕ್ರೀಟ್ ರೋಡ್ ಕೊಟ್ಟಿದ್ದೀರಾ?
ಮತ್ತು ಇತ್ತಾಗೆ ಕಾಂಕ್ರೀಟು ರೋಡ್ ಕೊಟ್ಟಿದ್ದೀವಿ. ಕಾಂಕ್ರೀಟ್ ರೋಡು ಎಲ್ಲರೂ ಕೊಟ್ಟಂಗೆ ಕೊಟ್ಟಿಲ್ಲ ನಮ್ಮದು, ವಿತ್ ಸ್ಟೀಲು.
ಹ್ಞೂ ಹ್ಞೂ
ನಾವು ಕೆಳಗಡೆ ಬಂದು ಸ್ಟೀಲ್ ಕಟ್ಟಿದ್ದೀವಿ.
ಓಕೆ, ಬೆಡ್ಡಿಂಗ್ ಹಾಕೋ ಥರ.
ಹಾಂ, ಸ್ಟೀಲ್ ಕಟ್ಟಿದ್ದೀವಿ.
ಹಾಂ ಹಾಂ
ಈಗ ಒಂದು ಮನೆ ಕನ್ಸ್ಟ್ರಕ್ಷನ್ ಮಾಡಬೇಕಾದ್ರೆ ಹೆಂಗೆ ಮೋಲ್ಡ್ಗೆ ಸ್ಟೀಲ್ ಕಟ್ತಾರಲ್ಲ, ಆ ಥರ ಸ್ಟೀಲ್ ಕಟ್ ಹಾಕಿರೋದು ಇದು.
ಓಕೆ ಓಕೆ
ಮತ್ತು ಸ್ಟ್ರೀಟ್ ಲೈಟು ಅಷ್ಟೇ, ಸ್ಟ್ರೀಟ್ ಲೈಟ್ ಎಲ್ಲ ಕ ರೆಡಿ ಇದೆ. ಎಲ್ಲ ಯಾವುದು ಪೆಂಡಿಂಗ್ ಇಲ್ಲ ಸರ್ ವರ್ಕ್.
ಓಕೆ ಓಕೆ ಮತ್ತು ಸೈಟ್ ನಂಬರ್ ಅದೆಲ್ಲ ಕಾಮಧೇನು ಅಂತ ಬ್ಯಾಡ್ಜ್ ಹಾಕ್ಬಿಟ್ಟಿದ್ದೀರಾ ಪ್ರತಿ ಸೈಟ್ಗೂ?
ಹೌದು ಸರ್, ಕಾಮಧೇನು ಅಂತ ಪ್ರತಿಯೊಂದಕ್ಕೂ ಬ್ಯಾಡ್ಜ್ ಹಾಕಿದ್ದೀವಿ. ಯಾಕೆ ಅಂತಂದರೆ ನಮ್ಮಲ್ಲಿ ಈಗ ಕಾಮಧೇನು ಅನ್ನೋದಕ್ಕೆ ಒಂದು ಹೆಸರಿದೆ ಸರ್, ಏನು ಅಂದರೆ ಗೋವು ಅಂತ.
ಹ್ಞೂ ಹ್ಞೂ ಹಾಂ ಹಾಂ ಹೌದು.
ಆ ಕಾಮಧೇನು ಗೋವು ಅಂತ ಯಾಕೆ ಇಟ್ಟಿದ್ದೀವಿ ಅಂದರೆ, ಸುಮ್ಮನೆ ಹೆಸರಿಡೋದು ಬೇರೆ, ಅದರಂತೆ ನಡೆಯೋದೇ ಬೇರೆ ಇರ್ತದೆ.
ಹ್ಞೂ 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 ನಡ್ಕೊಂಡಿದ್ದೀರಾ?
ಹೌದು ಸರ್, ನಮ್ಮಲ್ಲಿ ಆ ಕಡೆ ಇದೆಯಲ್ಲ, ಅಲ್ಲಿ ಒಂದು ಇಪ್ಪತ್ತು ಗುಂಟೆ ಜಾಗ ನಾವು ಗೋಶಾಲ ಬರುತ್ತೆ, ಗೋಶಾಲ ಬರುತ್ತೆ ಸರ್.
ಹಾಂ, ಗೋಶಾಲ. ಓಕೆ.
ಎಸ್ಪೆಷಲಿ ಗೋಶಾಲ ಹಂಡ್ರೆಡ್ ಪರ್ಸೆಂಟ್ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ನಮ್ಮದು ಏನೀಗ ಓಲ್ಡ್ ಲೇಔಟ್ ಅಂತ ಇದೆಯಲ್ಲ, ಅಲ್ಲೂ ಕೂಡ ನಾವು ಗೋಶಾಲೆ ಇದೆ ಈಗ, ಇಲ್ಲೂ ಕೂಡ ಗೋಶಾಲೆ ಮಾಡ್ತೀವಿ ಸರ್.
ಹ್ಞೂ ಹ್ಞೂ ಎಷ್ಟು ಪಾರ್ಕ್ ಕೊಡ್ತಾ ಇದ್ದೀರಾ? ಪಾರ್ಕ್ ಎಷ್ಟು ಕೊಡ್ತಾ ಇದ್ದೀರಾ?
ಪಾರ್ಕು ಈಗ ಸದ್ಯಕ್ಕೆ ಎರಡು ಎರಡಿದೆ ಸರ್.
ಎರಡಿದೆ.
ಹೌದು ಸರ್, ಬೋರು ಎರಡಿದೆ ಸರ್, ಎರಡು ಬೋರು ಇದೆ.
ಬೋರ್ ಎಷ್ಟು ಹಾಕಿದ್ದೀರಾ? ಎರಡು ಬೋರ್ ಹಾಕ್ಸಿದ್ದೀರಾ.
ಮತ್ತು over over head ಟ್ಯಾಂಕ್ ಇದೆ ಸರ್, ಕನೆಕ್ಷನ್ ಇದೆ ಸರ್.
ಓಕೆ, ನೀರು already continue ಇದೆಯಾ? ಕನೆಕ್ಷನ್ ಇದೆಯಾ? ಓಕೆ, ಓವರ್ ಟ್ಯಾಂಕ್ ಎಷ್ಟಿದೆ?
ಸರ್ ಓವರ್ ಹೆಡ್ ಟ್ಯಾಂಕ್ ಬಂದು ಒಂದು ಲಕ್ಷ ಲೀಟ್ರ್ ಕೆಪಾಸಿಟಿ, ಒಂದು ಲಕ್ಷ ಲೀಟ್ರು.
ಒಂದು ಲಕ್ಷ ಕಿಲೋಮೀಟ್ರ್ ಕೆಪಾಸಿಟಿ ಇರುತ್ತೆ, ಒಂದು ಲಕ್ಷ ಲೀಟ್ರು.
ಹೌದು ಸರ್.
ಸೂಪರ್. ಹಾಗೆ ಇನ್ನು ಇನ್ನೇನು ಸೈಟ್ ನಂಬರು, ಡಿಮಾರ್ಕೇಶನ್ ಎಲ್ಲ ರೆಡಿ ಇದೆ.
ಎಲ್ಲ ಎಲ್ಲ ರೆಡಿ ಇದೆ ಸರ್. ನೋಡಿ ಸರ್, ಸೈಟ್ ಎಲ್ಲ ನೋಡಿ, ಯಾವುದೇ ಯಾರೇ ಕಸ್ಟಮರ್ ಬಂದ್ರು ಸರ್ ಈ ಥರ ಲೇಔಟು ನಿಮ್ಮ ಥರ ಇಟ್ಟಿರೋದು ಎಲ್ಲೂ ಇಲ್ಲ ಸರ್ ಅಂತ ಅಂತಂದರು.
ಹಾಂ ಹ್ಞೂ ಹ್ಞೂ ಹ್ಞೂ
ಅವ್ರು ಹೇಳೋದೇನು ಅಂದರೆ, ಸರ್ ನಿಮ್ಮದು ಲೇಔಟಲ್ಲಿ ಮೇಂಟೆನೆನ್ಸ್ ಇರುತ್ತಾ, ಇಯರ್ ಬೈ ಇಯರ್ ಮೇಂಟೆನೆನ್ಸ್ ಇರುತ್ತಾ ಅಂತ ಕೇಳ್ತಾರೆ.
ಹ್ಞೂ ಹ್ಞೂ ಹ್ಞೂ
ನಮ್ಮದು ಮೇಂಟೆನೆನ್ಸ್ ಇರುತ್ತೆ, ಟ್ವೆಂಟಿ ಫೋರ್ ಬಾರ್ ಸೆವೆನ್ ಸೆಕ್ಯೂರಿಟಿನೂ ಇರ್ತಾರೆ.
ಹ್ಞೂ
ಮತ್ತು ಏನು ಇಂಡಿವಿಜುವಲ್ ಪ್ಲಾಂಟೇಷನ್ ಮಾಡ್ತೀವಲ್ಲ ಅದನ್ನೆಲ್ಲ ನೋಡ್ಕೊಳ್ಳೋಕ್ಕೂ ಸೆಕ್ಯೂರಿಟಿ ಇರ್ತಾರೆ. ನಿಮ್ಮ ಸೈಟಲ್ಲಿ ಏನೇ ಒಂದು ಇದಾದ್ರೂ ನೋಡ್ಕೊಳ್ಳೋಕ್ಕೂ ಹೆಚ್ಚು ಕಮ್ಮಿ ಅವ್ರು ಇರ್ತಾರೆ.
ಓಕೆ.
ಯಾಕೆ ಅಂತಂದರೆ ಅವ್ರು ಹೇಳ್ತಾರೆ ಕಸ್ಟಮರ್ ಏನು ಚ ಮೇಂಟೆನೆನ್ಸ್ ಚಾರ್ಜ್ ಮಾಡ್ತೀರಾ ಸರ್ ಅಂತಾರೆ.
ಹ್ಞೂ
ಅದನ್ನು ಕೂಡ ಹೇಳ್ತೀವಿ, ಏನು five rupees per square feet per year ಅಂದರೆ ಒಂದು ತರ್ಟಿ ಫಾರ್ಟಿ ಸೈಟಿಗೆ ಬಂದು ಇಯರ್ಲಿ ಮೇಂಟೆನೆನ್ಸು ಸಿಕ್ಸ್ ತೌಸಂಡ್ ಬರುತ್ತೆ.
ಹ್ಞೂ ಹ್ಞೂ
ಬಟ್ ಕಸ್ಟಮರ್ ಏನಂತಾರೆ, ಮೇಂಟೆನೆನ್ಸು ನಾವು ಆರು ಸಾವಿರ ರೂಪಾಯಿ ದೊಡ್ಡದಲ್ಲ ವಿಚಾರ, ಮೇಂಟೆನೆನ್ಸ್ ನಮಗೆ ಇಂಪಾರ್ಟೆಂಟು ಸರ್.
ಹ್ಞೂ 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 ಎಸ್ ಹೌದು.
ಎಷ್ಟೋ ಕಡೆ ಹೇಳ್ತಾರೆ ನಾವೆಲ್ಲ ಮೇಂಟೆನೆನ್ಸ್ ಇಟ್ಟಿರ್ತೀವಿ ಅಂತ, ಬಟ್ ಮೇಂಟೆನೆನ್ಸ್ ಮಾಡಲ್ಲ ಅಂತಂತಾರೆ.
ಹ್ಞೂ
ಬಟ್ ನಾವು ಮೇಂಟೆನೆನ್ಸ್ ಮಾಡ್ತೀವಿ ಸರ್.
ಓಕೆ. ಮತ್ತು ಸುತ್ತಮುತ್ತ ಡೆವಲಪ್ಮೆಂಟ್ ಅಂತ ಬಂದರೆ ಸರ್ ಈ ಲೇಔಟ್ಗೆ?
ಸರ್ ಡೆವಲಪ್ಮೆಂಟು ಬಂದು ತುಂಬ ಇದೆ ಸರ್.
ಹ್ಞೂ ಹ್ಞೂ
ಈಗ ನಿಮಗೆ ಎಲ್ಲೇ ಹೋದ್ರೂ ಅಷ್ಟೇ, ಇವತ್ತಿಗೆ ಏನು ಅಂದರೆ ಮೈಸೂರು ರೋಡಿಗೆ ಬಂದು ಬರೀ ಏಳು ಕಿಲೋಮೀಟ್ರ್ ಪ್ರಾಜೆಕ್ಟ್ ಇದು.
ಹ್ಞೂ ಹ್ಞೂ
ಮೂರು ರೂಟ್ ಇದೆ ಆ್ಯಕ್ಚುಲಿ. ಒಂದು ಕಡೆಯಿಂದ ಬಂದರೆ ಹನ್ನೊಂದು ಕಿಲೋಮೀಟ್ರ್ ಆಗುತ್ತೆ, ಒಂದು ಕಡೆಯಿಂದ ಏಳು ಕಿಲೋಮೀಟ್ರ್ ಆಗುತ್ತೆ.
ಹ್ಞೂ
ಈಗ ಹೆಜ್ಜಾಲಿಂದ ಬಂದರೆ ಏಳು ಕಿಲೋಮೀಟ್ರ್ ಆಗುತ್ತೆ.
ಹಾಂ
ರಾಮೋಹಳ್ಳಿ ಆರ್ ಆರ್ ಡೆಂಟಲ್ ಕಾಲೇಜಿಂದ ದೊಡ್ಡಾಲ್ಮರದ ಬಂದರೆ ನಿಮಗೆ ಹನ್ನೊಂದು ಕಿಲೋಮೀಟ್ರ್ ಆಗುತ್ತೆ.
ಓಕೆ.
ಇಲ್ಲಿ ಲಕ್ಷ್ಮೀಪುರ ಮತ್ತು ಉದಂಡಹಳ್ಳಿ ಕೋಲೂರು ಮೇಲೆ ಬಂದರೆ ನಿಮಗೆ ಒಂಬತ್ತು ಕಿಲೋಮೀಟ್ರ್ ಆಗುತ್ತೆ.
ಓಕೆ.
ಹೌದು ಸರ್. ಮತ್ತು ಇಲ್ಲಿ ಏನಪ್ಪ ಅಂದರೆ ಜಗತ್ಪ್ರಸಿದ್ಧವಾದಂಥ ಒಂದು ಮುಕ್ತಿನಾಗ ಟೆಂಪಲ್ ಕೇಳಿದ್ದೀರಾ ಸರ್?
ಹೌದು.
ಅದು ಇಲ್ಲಿ ರಾಮೋಹಳ್ಳಿಯಲ್ಲಿ ಇದೆಯಲ್ಲ, ಅಲ್ಲಿ ಮುಕ್ತಿನಾಗ ಟೆಂಪಲ್ ಇದೆ, ಜಗತ್ ಪ್ರಸಿದ್ಧವಾಗಿರೋದೊಂದು.
ಎಸ್ ಎಸ್ ಎಸ್
ಮತ್ತು ಇಲ್ಲಿ ಮಂಚಿನಬೆಲೆ ಡ್ಯಾಮ್ ಇದೆಯಲ್ಲ, ಅದನ್ನು ಒಂದು ಟೂರಿಸ್ಟ್ ಆಗಿ ಪ್ಲೇಸ್ ಆಗಿ ಮಾಡಬೇಕು ಅಂತೇಳಿ ಆಲ್ರೆಡಿ ರಾಜ್ಯ ಸರ್ಕಾರ ಘೋಷಣೆ ಮಾಡಿ.
ಹಾಂ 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 ಎಷ್ಟು ದೂರ ಆಗುತ್ತೆ ಮುಂಚಿನ dam?
Manchinabele just four kilometres.
Four kilometres ಇಲ್ಲಿಂದ.
ಹೌದು ಸರ್. ಮತ್ತು ಮೈಸೂರು ರೋಡು ವಂಡರ್ಲಾ ಇದೆಯಲ್ಲ, ಅದು ಕೂಡ ಇಲ್ಲಿಂದ ಜಸ್ಟ್ ಒಂದು ನೈನ್ ಕಿಲೋಮೀಟರ್ಸ್ ಅಷ್ಟೇ.
ಹ್ಞೂ ಹ್ಞೂ ನೈನ್ ಕಿಲೋಮೀಟ್ರ್ ಆಗುತ್ತೆ.
ಹೌದು ಸರ್.
ಇಷ್ಟು ಡೆವಲಪ್ಮೆಂಟ್ಸ್ ಆಲ್ಮೋಸ್ಟ್ ಈ ಮೈಸೂರು ರೋಡ್ ಅಂದ ಮಾತ್ರ ಮ್ಯಾರಿಗೋಲ್ಡ್ ಆಗಿರ್ಬೋದು, ಮತ್ತು ಆರ್ ಆರ್ ಡೆಂಟಲ್ ಕಾಲೇಜು, ಮತ್ತು ಇಂಜಿನಿಯರಿಂಗ್ ಕಾಲೇಜು ಎಲ್ಲ ಇದೆ.
ಮತ್ತು ಕಾಲೇಜು, ಮಾರಿಗೋಲ್ಡು ಎಲ್ಲ ಇದೆ ಸರ್. ಇಂಜಿನಿಯರಿಂಗ್ ಕಾಲೇಜು ಎಲ್ಲ ಇದೆ ಸರ್.
ಓಕೆ, ಸೂಪರ್. ಇಷ್ಟು ಡೆವಲಪ್ಮೆಂಟು. ಸೊ ಇನ್ವೆಸ್ಟ್ಮೆಂಟ್ ಪರ್ಪಸ್ಸು ಕೂಡ ಮಾಡ್ಬೋದು.
ಹೌದು ಸರ್, ಮಾಡ್ಬೋದು ಸರ್, ಅಂಡ್ ಕಣ್ಣು ಮುಚ್ಕೊಂಡು ಮಾಡ್ಬೋದು sir.
Okay, immediate registration ready ಇದೆಯಾ?
ಹಾಂ, ರೆಡಿ ಫಾರ್ ರಿಜಿಸ್ಟ್ರೇಷನ್ನು ಮತ್ತು ಕನ್ಸ್ಟ್ರಕ್ಷನ್ ಎರಡಕ್ಕೂ ರೆಡಿ ಇದೆ.
ಹ್ಞೂ
ನಿಮ್ಗೆ ಇನ್ನೊಂದು ಏನಪ್ಪ ಅಂತಂದರೆ, ಒಂದು ಪ್ರಾಜೆಕ್ಟಲ್ಲಿ ನಿಮಗೆ ಅಪ್ರಿಷಿಯೇಷನ್ ಸಿಗಬೇಕು ಅಂದರೆ ಯಾವುದೇ ಪ್ರಾಜೆಕ್ಟಿಗಾಗಲಿ ಅದಕ್ಕೆ ಇನ್ಫ್ರಾಸ್ಟ್ರಕ್ಚರ್ ಫೆಸಿಲಿಟಿ, ಮೂಲಭೂತ ಸೌಕರ್ಯ ಎಲ್ಲ ಕೊಟ್ಟ ಮೇಲೆ ಅಲ್ಲಿ ಏನಪ್ಪ ಅಂತಂದರೆ ಒಂದು ಲೇಔಟ್ ಮಾಡಿದಾಗ ಮನೆಗಳು ಯಾವಾಗ ಕನ್ಸ್ಟ್ರಕ್ಷನ್ ಬರುತ್ತೋ ಅವಾಗಲೇ ನಿಮಗೆ ಅಪ್ರಿಷಿಯೇಷನ್ ಜಾಸ್ತಿ ಸಿಗೋದು.
ಹ್ಞೂ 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 ಎಸ್ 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 ಹೌದು.
ನಮ್ಮದ್ರಲ್ಲಿ ಏನಪ್ಪ ಅಂತಂದರೆ ಈಗ ಎಲ್ಲ ಲೇಔಟ್ಗೂ ಕಂಪೇರ್ ಮಾಡಿದ್ರೆ ಅವರಲ್ಲಿ ಒಂದು ನೀವು ಇನ್ವೆಸ್ಟ್ಮೆಂಟ್ ಮಾಡಿದ್ದಕ್ಕೆ ಒಂದು ತ್ರೀ ಟು ಫೋರ್ ಇಯರ್ಸ್ ಬಿಟ್ಟರೆ ಟ್ವೆಂಟಿ ಪರ್ಸೆಂಟ್ ಹೈಕ್ ಸಿಗ್ಬೋದು ಅಷ್ಟೇ.
ಹ್ಞೂ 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 ಹ್ಞೂ
ಬಟ್ ನಮ್ಮ ಪ್ರಾಜೆಕ್ಟಲ್ಲಿ ನಿಮಗೆ ಇಮಿಡಿಯೇಟ್ಲಿ ಕನ್ಸ್ಟ್ರಕ್ಷನ್ ಸ್ಟಾರ್ಟ್ ಆಗ್ತದೆ, ಸ್ಟಾರ್ಟ್ ಆಗ್ತವೆ ಸರ್.
ಓಕೆ ಓಕೆ. ಮತ್ತು ಬಸ್ ಫೆಸಿಲಿಟೀಸ್ ಹೋಗ್ತಾ ಇದೆ ನೋಡಿ.
ಹಾಂ, ಬಸ್ ಫೆಸಿಲಿಟೀಸ್ ಅಷ್ಟೇ ಸರ್.
ಹ್ಞೂ
ಕೆಂಗೇರಿಯಿಂದ ಲೋಕಲ್ ಗಾಡಿ ಇದೆ, ಮಾರ್ಕೆಟು ಮತ್ತು ಮೆಜೆಸ್ಟಿಕ್ಕಿಂದ ನಿಮಗೆ bus facilities B M T C ಸರ್.
okay, entrance arch ಕೊಡ್ತಾ ಇದ್ದೀರಾ ಹೇಗೆ?
ಎಂಟ್ರೆನ್ಸಲ್ಲಿ ಆರ್ಚ್ ಬರುತ್ತೆ ಸರ್, ಆರ್ಚ್ ಬರುತ್ತೆ.
ಆರ್ಚ್ ಬರುತ್ತೆ. ಓಕೆ.
ಮತ್ತು ಎರಡು ಎಂಟ್ರೆನ್ಸ್ ಇದೆ ನಮ್ಮದು, ಆ ಎರಡು ಕೂಡ ನಿಮಗೆ ಫಾರ್ಟಿ ಫೀಟ್ ರೋಡು, ಮತ್ತು ಇನ್ಸೈಡ್ ಬಂದು ತರ್ಟಿ ಫೀಟ್ ರೋಡು.
ಹಾಂ ಹಾಂ ಓಕೆ. ಅದು ಎಂಟ್ರಿ, ಇದು ಎಂಟ್ರಿನಾ?
ಹಾಂ, ಅದು ಎಂಟ್ರಿ ಮತ್ತು ಇದು ಎಂಟ್ರಿ.
ಮೇನ್ ರೋಡಲ್ಲೇ.
ಹೌದು ಸರ್, ಮೇಯ್ನ್ ರೋಡಿಂದ.
ಓಕೆ ಸರ್, ಈಗ ಓಕೆ.
ಆ ಮೇ ಆ ಮೇಯ್ನ್ ರೋಡ್ ಏನಿದೆಯಲ್ಲ ಅದು ಸಿಕ್ಸ್ಟಿ ಫೀಟ್ ರೋಡ್ಗೆ ಇದಾಗಿದೆ.
ಹಾಂ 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 ನೈಂಟಿ ಏಯ್ಟ್ ಸೈಟ್ಸಲ್ಲಿ ಜೊತೆ ಕಮರ್ಷಿಯಲ್ಲು ಇದೆ ಅಂತ ಹೇಳ್ತಾ ಇದ್ದೀರಾ.
ಹಾಂ ಸರ್,
ಕಮರ್ಷಿಯಲ್ ಏಟ್ ಸೈಟ್ಸ್ ಇದ್ದಾವೆ
ಹೌದು ಸರ್. ಸರ್ ಕಮರ್ಷಿಯಲ್ ಬಂದು ನಿಮಗೆ ಒಂದು ಟೆನ್ ಸೈಟ್ ಸಿಗುತ್ತೆ ಸರ್.
ಇದೇಲೇನಾ?
ಅದೇ ಸರ್.
ಅಲ್ಲ ನೋಡಿ, ಕಾಂಪೌಂಡ್ಗೆ ಅಟ್ಯಾಚ್ ಆಗಿದೆ.
ಹಾಂ ಹಾಂ, ಕಾಂಪೌಂಡ್ ಅಟ್ಯಾಚ್ ಏನಿದೆಯಲ್ಲ, ಹಾಂ, ಕಾಂಪೌಂಡ್ ತೆಗೆದ್ರೆ ಆ ಕಡೆ ಓಪನ್ ಅಪ್, ಅದು ಕಮರ್ಷಿಯಲ್ ಬರುತ್ತೆ.
ಕಾಂಪೌಂಡ್ ತೆಗೆದುಬಿಟ್ರೆ ಕಮರ್ಷಿಯಲ್ ಆ ಕಡೆ ಓಪನ್ ಅಪ್ ಮಾಡ್ಕೊ ಅಷ್ಟೇ. ಓಕೆ, ಸರ್, ಈಗ ಏನು ರೇಟ್ ಕೊಟ್ಟು ಮಾಡ್ತಾ ಇದ್ದೀರಾ ಸರ್?
ಸರ್, ನಾವು ಆ್ಯಕ್ಚುಲಿ ಬೆಸ್ಟ್ ಪ್ರೈಸಿಗೆ ಕೋಟಿಂಗ್ ಮಾಡ್ತಾ ಇದ್ದೀವಿ.
ಹ್ಞೂ
ಟೂ ತೌಸಂಡ್ ಏಯ್ಟ್ ಹಂಡ್ರೆಡಿಂದನೂ ಪ್ರೈಸ್ ಸ್ಟಾರ್ಟಿಂಗ್ ಪ್ರೈಸ್ ಇದೆ ಸರ್.
ಸ್ಟಾರ್ಟಿಂಗ್ ಪ್ರೈಸು.
ಹೌದು sir,
So residential commercial mix ಆಗಿರೋದ್ರಿಂದ ಸೊ ಅದು ಬೇರೆ ಬೇರೆ ಪ್ರೈಸ್ ಆಗುತ್ತೆ.
ಪ್ರೈಸ್ ಆಗುತ್ತೆ. ಅದಕ್ಕೇ ಟೂ ತೌಸಂಡ್ ಏಯ್ಟಿಂದ ಸ್ಟಾರ್ಟಿಂಗು ಇದೆ ಸರ್ ನಮ್ಮಲ್ಲಿ.
ನೆಗೋಷಿಯಬಲ್
ನೆಗೋಷಿಯಬಲ್ ಇದೆ ಸರ್, ಮಾಡಿಕೊಡ್ತೀವಿ ಸರ್.
ಎರಡು ಸಾವಿರದ ಎಂಟುನೂರು ರೂಪಾಯಿ ಪರ್ ಸ್ಕ್ವೇರ್ ಫೀಟು, ಅದರಲ್ಲೂ ನೆಗೋಷಿಯಬಲ್ಲು ಅಲ್ವಾ?
ಅದರಲ್ಲೂ ನೆಗೋಷಿಯಬಲ್ ಮಾಡ್ಕೊಡ್ತೀವಿ. ಹೌದು ಸರ್,
ಜೊತೆಗೆ ಕಮರ್ಷಿಯಲ್ ಕೂಡ ಇದೆ, ಅದು ಕೂಡ ಒಂದೊಂದು ಡಿಫ್ರೆಂಟ್ ಪ್ರೈಸಲ್ಲಿ ಕೊಡ್ತಾ ಇದ್ದೀರಾ.
ಕೊಡ್ತಾ ಇದ್ದೀವಿ ಸರ್.
ಸೊ ಡೈರೆಕ್ಟಾಗಿ ಬಂದು ಕೇಳ್ತಾರೆ, ಒಂದು ಒಳ್ಳೆ ಡೀಲ್ ಆಗ್ಬೋದಾ ಅಲ್ವಾ?
ಹಾಂ, ಆಗುತ್ತೆ ಸರ್, ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ. ಹೌದು ಸರ್,
ರೆಸಿಡೆನ್ಷಿಯಲ್ ಏನಿದೆಯೋ ಅದೆಲ್ಲ ಎರಡು ಸಾವಿರದ ಎಂಟುನೂರು ರೂಪಾಯಿ ಸ್ಕ್ವೇರ್ ಫೀಟಂಗೆ ಕೊಡ್ತಿದ್ದೀರಾ.
ಹೌದು ಸರ್.
ಕಮರ್ಷಿಯಲ್ ಹೈ ಪ್ರೈಸ್ ಆಗಲ್ಲ,
ಕಮರ್ಷಿಯಲ್ ಅದೇ ಹೇಳಿದ್ನಲ್ಲ, ಹೆಚ್ಚು ಕಮ್ಮಿ ಆಗುತ್ತೆ. ಅದಕ್ಕೆ ಟೂ ತೌಸಂಡ್ ಏಯ್ಟ್ ಹಂಡ್ರೆಡ್ ಮೇಲೆ ನಮ್ಮದು ಇದು ಸ್ಟಾರ್ಟ್ ಆಗುತ್ತೆ ಅಂತ ಹೇಳಿದ್ದೀನಿ.
ಹೆಚ್ಚು ಕಮ್ಮಿ ಸ್ಟಾರ್ಟಿಂಗ್ ಪ್ರೈಸು.
ಹೌದು sir.
Okay, advance booking ಎಷ್ಟು ಅಂತ ಇದ್ದೀರಾ?
ಸರ್, ಅಡ್ವಾನ್ಸ್ ಬುಕ್ಕಿಂಗು ಈಗ ನಮ್ಮದು ಜಸ್ಟ್ ತುಂಬ ಕಡಿಮೆ ಸರ್.
ಹಾಂ,
ಜಸ್ಟ್ ಟೆನ್ ತೌಸಂಡ್ ರುಪೀಸ್ಗೆಲ್ಲ ನಾವು ಅಡ್ವಾನ್ಸ್ ಬುಕ್ಕಿಂಗ್ ತೊಗೊತೀವಿ ಸರ್.
ಎಷ್ಟು ದಿನ ಟೈಮ್ ಕೊಡ್ತೀರಾ ಲೀಗಲ್ ಚೆಕ್ ಮಾಡಿಸ್ಕೊಳೋದು?
ಲೀಗಲ್ ಚೆಕ್ ಮಾಡ್ಸೋಕ್ಕೆ ನಿಮಗೆ ಟ್ವೆಲ್ ಡೇಸ್ ಕೊಡ್ತೀವಿ, ಮ್ಯಾಕ್ಸಿಮಮ್ ಫಿಫ್ಟೀನ್ ಡೇಸ್ ಕೊಡ್ತೀವಿ.
ಹ್ಞೂ ಹ್ಞೂ ಹದಿನೈದು ದಿನ ಕೊಡ್ತೀರಾ, ಅದರೊಳಗಡೆ ಚೆಕ್ ಮಾಡಿಸ್ಕೊಂಡ್ಲಿ ಲೀಗಲ್ಲು ಅಲ್ವಾ ಸರ್?
ಹೌದು ಸರ್, ಹೌದು ಸರ್, ಹೌದು ಸರ್,
ಓಕೆ, ತೊಂಬತ್ತೆಂಟು ಸೈಟ್ಗಳಲ್ಲಿ ಎಷ್ಟು ಸೋಲ್ಡ್ ಔಟ್ ಆಗಿದೆ ಅಂದರೆ
ಹೌದು ಸರ್. ಸರ್, ಇದರಲ್ಲಿ ಇನ್ನು ಮಿ ರಿಮೈನಿಂಗ್ ಇರೋದು ಒಂದು ಟ್ವೆಂಟಿ ಸೈಟ್ಸ್ ಅವೈಲೇಬಲ್ ಇದೆ, ಅವೈಲೇಬಲ್ ಇದೆ
ಟ್ವೆಂಟಿ ಸೈಟ್ಸ್ ಅವೈಲೇಬಲ್ ಇರ್ತಕ್ಕಂಥದ್ದು, ಇನ್ಕ್ಲೂಡಿಂಗ್ ಕಮರ್ಷಿಯಲ್ ಸೈಟ್ಸ್ ಕೂಡ ಅವೈಲೇಬಲ್ ಇದೆ.
ಇದೆ ಸರ್.
ಸೊ ನೋಡ್ತಾ ಇದ್ದೀರಿ ನೋಡಿ, ಇವೆಲ್ಲ ಕಮರ್ಷಿಯಲ್ ಸೈಟ್ಸು.
ಹೌದು
ಯಾರಿಗಾದ್ರೂ ಡಿಮ್ಯಾಂಡ್ ಬೇಕು, ಅಪ್ರಿಷಿಯೇಟ್ ಬೇಕು, ನನಗೆ ಇಮಿಡಿಯೇಟಾಗಿ ಬೇಕು, ಮೇನ್ ರೋಡ್ ಪಕ್ಕನೇ ಬೇಕು ಅಂತಂದರೆ ಸೊ ಕಾಂಟ್ಯಾಕ್ಟ್ ಮಾಡ್ಬೋದು. ಕಾಮಧೇನು ಪ್ರಾಪರ್ಟೀಸಲ್ಲಿ ಗರಜ ಗಜರಾಜ ಬಿಲ್ಡ್ಕಾನ್ ಸಂಸ್ಥೆ ಕಡೆಯಿಂದ ಸಿಗ್ತಾ ಇದೆ.
ಹೌದು. ಹೌದು. ಮತ್ತು ಸರ್, ನಮ್ಮದು ಇನ್ನೊಂದು ಏನಪ್ಪ ಸ್ಪೆಷಾಲಿಟಿ ಅಂದರೆ, ನೀವು ವಾಸ್ತು ಅಂತ ಹೇಳ್ತೀವಿ.
ಸೊ ಹ್ಞೂ
ಒಂದು ಮನೆ ಕನ್ಸ್ಟ್ರಕ್ಷನ್ ಮಾಡಬೇಕಾದ್ರೆ ವಾಸ್ತು ಪ್ರಕಾರ ಕನ್ಸ್ಟ್ರಕ್ಷನ್ ಮಾಡ್ತೀವಿ.
ಓಕೆ
ಸೇಮ್ ಒಂದು ಲೇಔಟಲ್ಲಿ ಒಂದು ಸೈಟ್ ತೊಗೋಬೇಕಾದ್ರೂ ವಾಸ್ತು ಅನ್ನೋದು ಇಂಪಾರ್ಟೆಂಟ್ ಆಗಿರ್ತದೆ. ಅದೇ ಥರ ನಮ್ಮ ಲ್ಯಾಂಡ್, ಓವರ್ ಆಲ್ ಲ್ಯಾಂಡ್ ಏನಿದೆಯೋ ಇದು ಟೋಟಲಿ ಬಂದು ಐದು ಎಕರೆ ಇಪ್ಪತ್ತೈದು ಕುಂಟೆನಲ್ಲಿ ನಾವು ಮಾಡಿರೋಂಥ ಲೇಔಟು.
ಹ್ಞೂ ಹ್ಞೂ ಹ್ಞೂ
ಮತ್ತು ಇಲ್ಲಿ ಬಂದು ಏನಂದರೆ ವಾಸ್ತು ಅಂತ ಏನು ಹೇಳ್ತಾ ಇದೀನಲ್ಲ, ಅದೇ ಥರ ಸೇಮೇ ಇದೆ. ಏನಂದರೆ ಕುಬೇರಿ ಮೂಲೆ ಅಪ್ಪಿರಬೇಕು, ಮತ್ತು ದೇವಮೂಲೆ ಡೌನ್ ಇರಬೇಕು, ಮತ್ತು ದೇವಮೂಲೆಯಲ್ಲಿ ವಾಟರ್ ಸೋರ್ಸಸ್ ಇರಬೇಕು.
ಹ್ಞೂ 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 ಹ್ಞೂ
ಕರೆಕ್ಟ್ ಅಲ್ವಾ? ಅದಕ್ಕೂ ಕೂಡ ಒಂದು ಸಣ್ಣ ಲೇಕು ದೇವಮೂಲೆ ಕಾಣ್ತಾ ಇದೆ ನೋಡಿ ಸರ್, ಅಲ್ಲಿ ಕಾಣ್ತಾ ಇದೆಯಾ?
ಹ್ಞೂ ಹ್ಞೂ ಹೌದು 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 ಹ್ಞೂ ಹ್ಞೂ
ಅದು ಲೇಕು ಕೂಡ ಇದೆ. ಇದನ್ನು ಎಷ್ಟೋ ನಮ್ಮ ಹತ್ರ ಈ ಶಾಸ್ತ್ರ ಏನಿದೆಯಲ್ಲ, ಏನು ವಾಸ್ತು ನೋಡೋವಂಥವ್ರು ಅಂಥವ್ರು ಲೇಔಟಿಗೆ ಬಂದು ಕಾಲಿಕ್ಕಿದ ತಕ್ಷಣ ಅವರು ಹತ್ತು ರೂಪಾಯಿ ಈ ನೂರು ರೂಪಾಯಿ ಕಮ್ಮಿ ಆಗಲಿ ಅಥವಾ ಜಾಸ್ತಿ ಆಗಲಿ ಇಲ್ಲಿ ಸೈಟ್ ಅಂತೂ ಬುಕ್ಕಿಂಗ್ ಮಾಡ್ಕೊಳ್ದಲ್ಲೇ ಹೋಗಿಲ್ಲ ಸರ್.
ಹ್ಞೂ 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 ಆ ಥರ ವಾಸ್ತು ಪ್ರಕಾರ.
ಯಾಕೆಂದರೆ because of ವಾಸ್ತು. ಮತ್ತು ಇಲ್ಲಿ ಲೇಔಟಲ್ಲಿ, ನಮ್ಮ ಲೇಔಟಲ್ಲಿ ಸೈಟ್ ತೊಗೊಂಡವರು he will buy another one site within four years hundred percent.
ಹ್ಞೂ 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 ಹ್ಞೂ
ಯಾಕೆ ಅಂದರೆ because of ವಾಸ್ತು ಇದೆ ನಮ್ಮಲ್ಲಿ, ಅದು ಇಂಪಾರ್ಟೆಂಟ್.
ಎಸ್, ಆ ಥರ. ಓಕೆ ಸರ್, ಎರಡು ಸಾವಿರದ ಎಂಟುನೂರು ರೂಪಾಯಿ ಪರ್ ಸ್ಕ್ವೇರ್ ಫೀಟು, ಅದರಲ್ಲೂ ನೆಗೋಷಿಯಬಲ್ ಹೇಳ್ತಾ ಇದ್ದೀರಾ.
ಹೌದು
ಟೆನ್ ತೌಸಂಡ್ ರುಪೀಸ್ ಬುಕ್ಕಿಂಗ್ ಹೇಳ್ತಾ ಇದ್ದೀರಾ ಅಲ್ವಾ ಸರ್?
ಹೌದು ಸರ್, ಹೌದು ಸರ್.
ಸರ್ ಏನು ಅಪ್ರೂವಲ್ ಬರುತ್ತೆ ಸರ್ ಇದು?
ಸರ್, ಇದು B M R D A approval, individual ಈ ಖಾತಾ ಬರುತ್ತೆ.
ಹ್ಞೂ
ನೈನ್ ಬಾರ್ ಲೆವೆನ್ ಎ ಖಾತಾ,
ನೈನ್ ಬಾರ್ ಲೆವೆನ್ ಈ ಖಾತಾ ಅಲ್ಲ sir?
ಎ ಖಾತಾ.
B M R D A ಈ ಖಾತಾ, ಇಂಡಿವಿಜುವಲ್ ಈ ಖಾತಾ.
ಹೌದು, ಬಿ ಹೌದು ಸರ್,
ಸೂಪರ್ ಸರ್. ಎರಡು ಸಾವಿರದ ಎಂಟುನೂರು ರೂಪಾಯಿ ಅದ್ರಲ್ಲಿ ನೆಗೋಷಿಯಬಲ್, ಒಳ್ಳೆ ನೆಗೋಷಿಯಬಲ್ ಮಾಡ್ಕೊಡ್ತೀರಾ ಹೇಗೆ?
ಹೌದು ಸರ್, ಮಾಡಿಕೊಡ್ತೀವಿ ಸರ್.
ಶೋರಾ?
ಹೌದು ಸರ್,
ಕಾಮಧೇನು ಪ್ರಾಪರ್ಟೀಸಲ್ಲಿ ಒಂದು ಸೈಟ್ ಬೇಕು ಅಂದರೆ ಎರಡು ಸಾವಿರದ ಎಂಟುನೂರು ಹೇಳ್ತಾ ಇದ್ದೀರಾ, ಬನ್ನಿ ನೆಗೋಷಿಯಬಲ್ ಮಾಡಿಕೊಡೋಣ.
ಮಾಡಿಕೊಡ್ತೀವಿ ಸರ್.
ಎಕ್ಸಾಕ್ಟ್ ಲೊಕೇಶನ್ ದೊನ್ನೆನಹಳ್ಳಿ ಅಲ್ವಾ?
ದೊನ್ನೇನಹಳ್ಳಿ ಸರ್. ಹೌದು ಸರ್.
ಸೊ ಇನ್ನೇನಾದರೂ ಇದೆಯಾ ಹೇಳ್ತಕ್ಕಂಥದ್ದು?
ಸರ್, ಏನು ಅಂತಂದರೆ ಕಸ್ಟಮರ್ ಯಾವುದೇ ಟೈಮ್ ಬಂದ್ರೂ ಕೂಡ ನಮ್ಮದು ನೋಡಿ ಅಲ್ಲಿ ಲೇಔಟು ಒಂದು ಆಫೀಸ್ ಇದೆ.
ಹ್ಞೂ ಹ್ಞೂ ಹ್ಞೂ
ಆಫೀಸಲ್ಲಿ ನಮ್ಮ ಸಂಸ್ಥೆಯವ್ರು ಇದ್ದೇ ಇರ್ತಾರೆ ಎನಿ ಟೈಮು.
ಹ್ಞೂ
ಯಾವಾಗಲೂ ನೀವು ಟ್ವೆಂಟಿ ಫೋರ್ ಬಾರ್ ಸೆವೆನ್ ಯಾವಾಗ ಬೇಕಾದ್ರೂ ಕಾಂಟ್ಯಾಕ್ಟ್ ಮಾಡ್ಕೊಂಬಂದ್ರೂ ಯಾರಾದರೂ ಸರಿ ನಾವು ಅವೈಲೇಬಲ್ ಇದ್ದೇ ಇರ್ತೀವಿ ಸರ್.
Okay, super. ಮತ್ತು ಆಫೀಸ್ ಎಲ್ಲಿ ಬರುತ್ತೆ ಸರ್ ನಿಮ್ಮದು?
ಸರ್ ಆಫೀಸ್ ಬಂದು ಮೈಸೂರು ರೋಡ್ ಕುಂಬಳಗೂಡು ಇದೆಯಲ್ಲ, ಕುಂಬಳಗೂಡು ಹತ್ರ ಒಂದು ಸೆರೆನಿಟಿ ಲೇಔಟ್ ಅಂತ ಬರುತ್ತೆ, ಅಲ್ಲೇ.
ಹಾಂ, ಅಲ್ಲೇ ಆಫೀಸ್ ಇರ್ತಕ್ಕಂಥದ್ದು, ಗಜರಾಜ ಬಿಲ್ಡ್ ಖಾನ್ ಅಂತಕ್ಕಂಥದ್ದು.
ಹೌದು ಸರ್, ಗಜರಾಜ್ ಬಿಲ್ಡ್ಕಾನ್ ಅಂತ.
ಓಕೆ, ಸರಿ ಸರ್, ಹಾಗಾದರೆ ಬರ್ತಾರೆ. ಓಕೆನಾ?
Okay sir,
negotiable ಮಾಡಿಕೊಡಿ. ನೋಡಿ ಸ್ನೇಹಿತರೆ, ಪ್ರತಿ ಲೇಔಟು ಪ್ರತಿ ಲೇಔಟ್ಗೂ ನಾನು ಸೈಟ್ಗೂ ಹೇಳ್ತಾ ಇರ್ತೀನಿ, ನಿಮ್ಮ ದುಡ್ಡಿಗೆ ನೀವು ಜವಾಬ್ದಾರಿಯಿಂದ ನಡ್ಕೋಬೇಕಂತ ಹೇಳ್ಬಿಟ್ಟು.
okay, thank you sir,
ಯಾವುದೇ ಲೇಔಟ್ ಇರಲಿ, ಯಾವುದೇ ಸೈಟ್ ಇರಲಿ, ಅದರದ್ದೇ ಆಗಿರ್ತಕ್ಕಂಥ ಡಾಕ್ಯುಮೆಂಟ್ ಇರುತ್ತೆ. ಆ ಡಾಕ್ಯುಮೆಂಟ್ನ ಒಬ್ಬರಲ್ಲ ಇಬ್ಬರು ಲೀಗಲ್ ಲಾಯರ್ ಹತ್ರ ಚೆಕ್ ಮಾಡಿಸ್ಕೊಂಡು ಮುಂದುವರಿರಿ ಅಂತ ಹೇಳ್ತಾ ಈ ವಿಡಿಯೋನಲ್ಲಿ ಮುಗಿಸ್ತಾ ಇದ್ದೀನಿ. Thank you so much sir, thank you so much ನಿಮಗೂ ಕೂಡ. Thank you, thank you sir, thank you.
thank you, thank you sir.